ನಮಸ್ಕಾರ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಏನು ನಮ್ಮ ಯರಗೇರ ಗ್ರಾಮದಲ್ಲಿ ರಂಗನಾಥ ಟೆಂಪಲ್ ಹತ್ರ ನಡೆಯುವಂಥ ಕಾರ್ಯಕ್ರಮಗಳನ್ನು, ಬೃಹತ್ತಾದಂಥ ಕಾರ್ಯಕ್ರಮಗಳನ್ನು ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ಏನು ನಮ್ಮ ವಿಶ್ವವಿದ್ಯಾಲಯವನ್ನು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯನ ಬೋರ್ಡ್ ಅನಾವರಣ ಕಾರ್ಯಕ್ರಮ ಇದೆ. ಉದ್ಯಾನವನವನ್ನು ನಿರ್ಮಾಣ ಮಾಡುವಂಥದ್ದು, ಕಂಚಿನ ಪುತ್ಥಳಿಯ ಶಂಕುಸ್ಥಾಪನೆಯು ಮತ್ತು ಅದರ ಜೊತೆಗೆ ಬುಡಕಟ್ಟು ಉತ್ಸವ ಕಾರ್ಯಕ್ರಮಗಳನ್ನಿದೆ ಮತ್ತು Article three seventy one J ದಶಮಾನೋತ್ಸವದ ಕಾರ್ಯಕ್ರಮ ಮತ್ತು ಬುಕ್ ಬಿಡುಗಡೆಯನ್ನ ಕಾರ್ಯಕ್ರಮ ಇದೆ. ಮತ್ತು ರಾಯಚೂರು ಗ್ರಾಮೀಣ ಕ್ಷೇತ್ರದ ಎಲ್ಲ ವಿವಿಧ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಈ ರಾಜ್ಯದ ಎ I C ಸಿನ ಅಧ್ಯಕ್ಷರು ಮತ್ತು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಇಲಾಖೆಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಹಿಡಿದು ಎಲ್ಲ ಇಲಾಖೆಯ ಸಚಿವರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರರ ಬಂಧುಗಳು ಮತ್ತು ಕಾರ್ಯಕರ್ತರು, ಮುಖಂಡರು ಮತ್ತು ನನ್ನ ತಾಯಂದಿರು, ಸೋದರಿಯರು ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಮನವಿ.
ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಸಿಬ್ಬಂದಿಗಳ ನೇಮಕಾತಿಯಲ್ಲಿ ಅವ್ಯವಹಾರ ನಡೆದಿದ್ದು, ಆಡಳಿತ ಮಂಡಳಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ಯುವ ಜಾಗೃತಿ ವೇದಿಕೆ ಮುಖಂಡ ಚನ್ನಬಸವ ಆರೋಲಿ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬೋಧನಾ ವಿಭಾಗದ ಒಂದನ್ನು ಹೊರತುಪಡಿಸಿ ಇನ್ನಿತರೆ ಎಲ್ಲ ವಿಭಾಗಗಳಲ್ಲಿ ಸಿಬ್ಬಂದಿ ನೇಮಕಾತಿ ವಿಷಯದಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿದರು. ಇತ್ತೀಚೆಗೆ ಸಿಎಸ್ ಪಾಸೋಡಿ ಪ್ರೊಡಕ್ಷನ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಕಲಬುರಗಿ ಮೂಲದ ಕಿಯೋನಿಕ್ಸ್ ಎಂಬ ಸಂಸ್ಥೆಯವರಿಗೆ ಸಿಬ್ಬಂದಿಗಳ ನೇಮಕಾತಿ ಮಾಡಿಕೊಳ್ಳಲು ಟೆಂಡರ್ ನೀಡಿದ್ದಾರೆ. ಅದರಂತೆಯೇ ಈ ಸಂಸ್ಥೆಯವರು ಸರಿಸುಮಾರು ಒಂದೂರ ಐವತ್ತಕ್ಕೂ ಅಧಿಕ ನಿರುದ್ಯೋಗಿ ಯುವಕ ಯುವತಿಯರಿಗೆ ಗಾಳ ಹಾಕಿ ಅವರಿಗೆ ಉದ್ಯೋಗ ನೀಡುವುದಾಗಿ ನಂಬಿಸಿ ಪ್ರತಿಯೊಬ್ಬರಿಂದ ಕನಿಷ್ಠ ಎರಡು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಹಣವನ್ನು ಪಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು. ಉದ್ಯೋಗ ಸಿಗುತ್ತದೆ ಎಂಬ ಭ್ರಮೆಯಿಂದ ಅನೇಕ ನಿರುದ್ಯೋಗಿ ಯುವಕ ಯುವತಿಯರು ಇವರ ಮಾತುಗಳಿಗೆ ಮರುಳಾಗಿ ಹಣವನ್ನು ನೀಡಿ ಉದ್ಯೋಗವನ್ನು ಸಹ ಪಡೆದುಕೊಂಡಿದ್ದಾರೆ. ಆದರೆ ಹಣ ನೀಡಿ ಉದ್ಯೋಗ ಪಡೆದುಕೊಂಡಿರುವ ಅಭ್ಯರ್ಥಿಗಳಿಗೆ ಸಂದರ್ಶನದಲ್ಲಿ ಸೂಚಿಸಿದ ಹುದ್ದೆಯನ್ನು ಬಿಟ್ಟು ಬೇರೆ ಬೇರೆ ಹುದ್ದೆಗಳನ್ನು ನೀಡಿದ್ದಾರೆ ಹಾಗೂ ಉದ್ಯೋಗ ಪಡೆದುಕೊಂಡು ಕರ್ತವ್ಯ ನಿರ್ವಹಿಸುತ್ತಿರುವ ಈ ಅಭ್ಯರ್ಥಿಗಳಿಗೆ ಕಳೆದ ಆರರಿಂದ ಎಂಟು ತಿಂಗಳವರೆಗೂ ವೇತನವನ್ನು ಕೂಡ ನೀಡದೆ ವೇತನ ಬಾಕಿ ಇರಿಸಿಕೊಂಡಿದ್ದಾರೆ. ಕೂಡಲೇ ಎಲ್ಲಾ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ದಾಖಲೆಗಳನ್ನು ಆಧರಿಸಿ ವಿಶ್ವವಿದ್ಯಾಲಯದ ಸಿಬ್ಬಂದಿ ನೇಮಕಾತಿ ವಿಷಯದಲ್ಲಿ ಅವ್ಯವಹಾರದಲ್ಲಿ ತೊಡಗಿಕೊಂಡಿರುವ ಏಜೆನ್ಸಿಯವರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ನೊಂದ ಅಭ್ಯರ್ಥಿಗಳಿಂದ ಪಡೆದುಕೊಂಡಿರುವ ಹಣವನ್ನು ಮರಳಿ ಅವರಿಗೆ ನೀಡಬೇಕು.
ಹಾಗೂ ಈ ಅವ್ಯವಹಾರದಲ್ಲಿ ಏಜೆನ್ಸಿಯವರೊಂದಿಗೆ ಶಾಮೀಲಾಗಿರುವ ವಿಶ್ವವಿದ್ಯಾಲಯದ ಆಡಳಿತ ವರ್ಗದ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರನ್ನು ಕರ್ತವ್ಯದಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು.
ರಾಯಚೂರು ಮಹರ್ಷಿ ವಾಲ್ಮೀಕಿ ಯೂನಿವರ್ಸಿಟಿಯಲ್ಲಿ ಸರ್, ಏಜೆನ್ಸಿಯಿಂದ ಸುಮಾರು ಒಂದು ನೂರರಿಂದ ನೂರೈವತ್ತು ಜನ ಅಭ್ಯರ್ಥಿಗಳಿಗೆ ಸರ್ ಜಾಬ್ ಕೊಡುವುದಾಗಿ ಯಾರು ಸರ್ ಏಜೆನ್ಸಿ ರಾಜಶೇಖರ್ ಪಾಸೋಡಿ ಅವರು ಏಜೆನ್ಸಿ ಮುಖಾಂತರ ಜಾಬ್ಗಳು ತೊಗೊಂಡಿರ್ತಾರೆ ಸರ್. ತೊಗೊಂಡಿರೋ ಸಂದರ್ಭದಲ್ಲಿ ಸರ್ ಎರಡು ವರ್ಷಗಳಾಗುತ್ತೆ. ಆ ಎರಡು ವರ್ಷದಲ್ಲಿ ಸುಮಾರು ನೂರೈವತ್ತು ಜನಗಳಿಗೆ ಆರ್ಡರ್ ಕಾಪಿ ಕೊಟ್ಟಿರಲ್ಲ ಸರ್. ಆರ್ಡರ್ ಕಾಪಿ ಕೊಟ್ಟಿರಲ್ಲ. ಇವರು ಅಭ್ಯರ್ಥಿಗಳು ಏನು ಮಾಡ್ತಾರೆ, ವಿ ಸಿ ಹತ್ರ ಹೋಗ್ತಾರೆ ಸರ್. ಸರ್ ಸ್ಯಾಲ್ರಿ ಆಗಿಲ್ಲ, ಸೆವೆನ್ ಮಂತ್ಸ್ ಆಯ್ತು ಅಂತ ಕೇಳಿದಾಗ ನೀವು ಯಾರು ಅಂತ ಕೇಳ್ತಾರೆ ಸರ್ ಅವರು. ಯಾಕಂದ್ರೆ ಸರ್ ಆರ್ಡರ್ ಕಾಪಿ ಇಲ್ದೇನೆ ಆ ವ್ಯಕ್ತಿ ಯಾರಂತಾನೂ ಒಳಗಡೆ ಸೇರಿಸ್ಕೊಳ್ಳಲ್ಲ ಸರ್. ಆ ರಾಜ್ಯ ಹೆದ್ದಾರಿಯಲ್ಲಿ ಸರ್ ಆಕ್ಸಿಡೆಂಟ್ ಆದರೆ ಯಾರು ಅಂತ ಕೇಳಲ್ಲ ಸರ್ ಅಲ್ಲಿ. ಯಾಕಂದ್ರೆ ಒಂದು ಐಡೆಂಟಿಟಿ ಏನಾದರೂ ಇದ್ರೆ ಈ ವ್ಯಕ್ತಿ ಯೂನಿವರ್ಸಿಟಿ ವ್ಯಕ್ತಿ ಅಂತಲೇ ಸಂಬಂಧಪಟ್ಟಿದ್ರೆ ಅವ್ರು ಏನಾದ್ರು ಸ್ವಲ್ಪ ಕನ್ಸರ್ನ್ ತೋರಿಸಿ ಇದು ಮಾಡ್ತಾರೆ ಸರ್. ಹಂಗಾಗಿ ಇವರು ಒಬ್ಬ ವ್ಯಕ್ತಿ ನಮ್ಮ ನಮ್ಮಲ್ಲೇ ಇದ್ದಾರೆ ಸರ್, ನಮ್ಮ ಮಧ್ಯದಲ್ಲೇ ಇದ್ದಾರೆ ಸರ್, ನೊಂದ ಯುವಕ ನಾಲ್ಕು ಲಕ್ಷ ದುಡ್ಡು ಕೊಟ್ಟಿರ್ತಾನೆ ಸರ್.
ಯಾವ ಕರ್ಸು.
ಹಾಂ ಸರ್, ಅವ್ರು ಏನು ಮಾಡ್ತಾರೆ ಸರ್, ನಾಲ್ ಇನ್ಸ್ಟಾಲ್ಮೆಂಟಲ್ಲಿ ಕೊಟ್ಟಿರ್ತಾರೆ ಸರ್ ದುಡ್ಡನ್ನ. ಆಗ ನಾವು ಕೊಟ್ಟಿದ್ದೀವಿ ಏನೋ ಒಂದು ಇಲ್ಲ ಸಲ್ಲದ ಮಾತುಗಳಲ್ಲಿ ನಮ್ಮನ್ನು ಹೊರಗಡೆ ಕಳಿಸ್ತಾರೆ ಸರ್. ಇದನ್ನೇ ನಾವು ಫಾಲೋಅಪ್ ಮಾಡಿ ಹೋದಾಗ ಸರ್ ಅಲ್ಲಿ ಎಲ್ಲನೂ ಬೈಲಿಗೆ ಬೀಳುತ್ತೆ ಸರ್. ಇವ್ರಿಗೆ ಕೊಟ್ಟಿರುವಂಥ ಪೋಸ್ಟೇ ಬೇರೆ, ಅಲ್ಲಿ ಮಾಡ್ತಕ್ಕಂಥ ಕೆಲಸನೇ ಬೇರೆ. ಆಮೇಲೆ ಸುಮಾರು ವಿಚಾರಗಳು ಸರ್ ಇವ್ರ ಹತ್ರ ಆಡಿಯೋಗಳಿದೆ. ಕೆಲವೊಂದು ನಾವು ಬೇರೆ ಬೇರೆ ಅಭ್ಯರ್ಥಿಗಳಲ್ಲಿ ಕೇಳ್ಕೊಂಡಾಗ ಅವ್ರ ಹತ್ರ ಒಂದು ಕೇಳ್ತೀವಿ ಸರ್, ನಿಮ್ಮ ಹತ್ರ ಎಷ್ಟು ತೊಗೊಂಡಿದ್ದಾರೆ, ಎಷ್ಟು ಕೇಳಿದ್ರಿ, ನೀವು ಯಾವ ಡಿಪಾರ್ಟ್ಮೆಂಟ್ ಸೇರಿದವರು ಅಂತ ಕೇಳಿದಾಗ ಹೇಳ್ತಾರೆ ಸರ್, ಸರ್ ನಾವು ಹಿಂಗೆಲ್ಲ ಕೊಟ್ಟಿದ್ದೀವಿ, ಆಮೇಲೆ ಬೇರೆಯವ್ರ ಮುಖಾಂತರದಲ್ಲಿ ನಾವು ದುಡ್ಡು ಕೊಟ್ಟಿದ್ದೀವಿ, ನಮ್ಗೆ ಇದುವರೆಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸರ್. ನಮ್ಮ ಮಧ್ಯದಲ್ಲಿ ರುಕ್ಮುದ್ದೀನ್ ಅವರು ಇದ್ದಾರೆ ಸರ್.
ಅಲ್ಲ, ಈಗ ನಿಮ್ಮ ಹತ್ರ ವಿಡಿಯೋ
ವಿಡಿಯೋ ಸರ್, ನಾನು ಖುದ್ದಾಗಿ ವಿಡಿಯೋಗಳು ಮಾಡ್ತೀನಿ ಸರ್. ಯಾರಂತ ಸರ್, ಈ ಅಭ್ಯರ್ಥಿಗಳಿದ್ದಾರೆ.
ಅಮೌಂಟ್ ಇಸ್ಕೊಳ್ಳೋದು ಮಾಡಿದ್ದೀರಾ?
ಇಲ್ಲ ಸರ್, ಅವ್ರು ಹೇಳಿದ್ದಿದೆ ಸರ್. ಯಾಕೆ ಅವ್ರು ಹೇಳಿದ್ದೆ ಸರ್, ನಾವು ಇಂತಿಂಥ ಸ್ಥಳದಲ್ಲಿ ನಾವು ಕೊಟ್ಟಿದ್ದೀವಿ, ಆಮೇಲೆ ಆರ್ಡರ್ ಕಾಪಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ, ಆಮೇಲೆ ಇನ್ನೂ ನಮಗೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ, ಇನ್ನೂ ನಮ್ಗೆ ಯಾವ್ದು ಪೋಸ್ಟಿಂಗ್ ಅಂತಲೂ ಕೊಟ್ಟಿಲ್ಲ ಇದ್ದಾನೆ ಸರ್.
ಅಲ್ಲ, ಅವ್ರು ನೇರವಾಗಿ ಕೊಟ್ಟಿರೋದೇನೊಂದು ಕೊಟ್ಟದ್ದು.
ಅವ್ರಿಗೂ ಸುಮಾರು ಜನ ಕೊಟ್ಟಿದ್ದಾರೆ ಸರ್. ಆಮೇಲೆ ಆ ಪಾಸ್ವರ್ಡ್ ಜೊತೆ ಮಾತಾಡಿರೋ ಇವರು ಇವ್ರು ಇದ್ದಾರೆ ಸರ್, ಇವರು ಕೊಟ್ಟಿದ್ದಾರೆ ಸರ್.
ಏಜೆನ್ಸಿ.
ಏಜೆನ್ಸಿ ಇದೆ ಸರ್. ಆಮೇಲೆ ಏಜೆನ್ಸಿ ಅಂತ ಏನ್ ಮಾಡಿದಾರೆ ಸರ್ ಅವರು, ನಾನ್ ಟೀಚಿಂಗ್ ಏಜೆನ್ಸಿ ಅವ್ರಿಗೆ ಸೇರುತ್ತೆ ಸರ್, ಸೆಕ್ಯೂರಿಟಿ ಏಜೆನ್ಸಿ ಅವ್ರಿಗೆ ಸೇರುತ್ತೆ ಸರ್. ಆಮೇಲೆ ಪರೀಕ್ಷಾ ಲಿಖಿತ ಮತ್ತು ಪತ್ರಿಕೆಗಳ ಟೆಂಡರ್ ಕೂಡ ಅವರೇ ಪಡಿತಾರೆ ಸರ್. ಆಮೇಲೆ ಪ್ರಶ್ನೆ ಪತ್ರಿಕೆಗಳ ಮುದ್ರಣ ಟೆಂಡರ್ ಕೂಡ ಅವರೇ ಪಡಿತಾರೆ ಸರ್. ಆಮೇಲೆ ಪರೀಕ್ಷಾ ಸೆಷನ್ ಸೇರಿದಂತೆ ಎಲ್ಲಾ ವಿಭಾಗಗಳು ಇವ್ರದೇ ಒಂದು ಮುಷ್ಟಿ ಇದೆ ಸರ್. ಯಾಕಂತಂದ್ರೆ ಇವ್ರು ಲೋಕಲ್ ಆಗಿರೋದ್ರಿಂದ.
ಈ ಸಂದರ್ಭದಲ್ಲಿ ಬಾಬು, ರುಕ್ಕುದ್ದೀನ್, ಮಂಜುನಾಥ ಸೇರಿದಂತೆ ಇತರರಿದ್ದರು.